ಅದಲ್ಲ ಸ್ವಲ್ಪ ಬ್ಯಾಲೆನ್ಸ್.
ಇಟ್ಕೊಳ್ಳಿ ಇಟ್ಕೊಳ್ಳಿ ಇಟ್ಕೊಳ್ಳಿ. ನೀವು ಇಟ್ಕೋಬೇಕು, ನೀವು ಇಟ್ಕೊಳ್ಳಿ ಬಿಡಿ.
ಓಂ ಸಾಯಿರಾಮ್, ಜೈ ಗಣೇಶ.
ಏನು ಕರೆಂಟ್
ಹರ ಹರ ಮಹಾದೇವ್. ಬಿಡಿ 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 ಬಿಡಿ, ಇನ್ನೇನು ಟೆನ್ಷನ್ ಇಲ್ಲ. ಜೈ ಶ್ರೀರಾಮ್. ಎಲ್ಲಿಂದ
ನೆಂದೋಗುತ್ತದು.
ಯಾವಪ್ಪ ನಾಗರಾವು ಎಲ್ಲಿದೆ?
ನಾಗರಾವು. ನಾಗರಾವು. ಸಂಪಳಿಗೆ ಇದೆ.
ಇದು ಟ್ಯಾಂಕ್ ಸಂಪೊಳಗೆ.
ಹಾ, ಹೌದು, ಸಂಪಳಿಗೆ.
ಓ, ಮಳೆ ಬೇರೆ ಬರ್ತಾ ಐತೆ. ಹೊಡೋಣ. ನೀವೆಲ್ಲ ಎಷ್ಟೊತ್ತು ನೋಡ್ಕೊಂಡ್ರಿ ಸರ್ ಅದು ನಾಗರಾವು?
ಇಲ್ಲ, ಜಸ್ಟ್ ಅವಾಗ ಅವಾಗಲೇ ಅರ್ಧ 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 ಗಂಟೆ ಒಳಗಡೆ.
ಅವಾಗ್ಲೇನೆ ನೋಡಿದ್ದಾ? ಹಾ, ಸಿಕ್ಕಾಪಟ್ಟೆ ಮಳೆ ಬೇರೆ ಅಲ್ವಾ ಸರ್, ಮಳೆ ನೆನ್ಕೊಂಡು
ಇನ್ನೂ ಅದು ಆ ಕಡೆ ಎಲ್ಲ ಇದಾಗಿಲ್ವಲ್ಲ ಸರ್ ಎಲ್ಲ.
ರೆಸ್ಕ್ಯೂ ಮಾಡಕ್ಕೆ ರೆಸ್ಕ್ಯೂ ಕಾಲ್ ಬಂದ್ರೆ ಸರ್ ಮಳೆ ಗಾಳಿ ಚಳಿ ಅಂತದೆಲ್ಲ ಏನಿಲ್ಲ. ಏನಂದ್ರೆ ನಾವು ಜೀವನ ರಕ್ಷಣೆ ಮಾಡ್ಬೇಕಷ್ಟೇ. ಜೈ ಶ್ರೀರಾಮ್. ಸ್ಟಾರ್ಟ್. ಭರತ್ ಇಲ್ಲ ಸೊಪ್ಪಿರೋದು. ಜೈ ಶ್ರೀರಾಮ್. ಎಲ್ಲ ಸಿಕ್ಕಾಪಟ್ಟೆ ಮಳೆ. ನೀನ್ ನೋಡ್ದಪ್ಪ ಯಾವ ಅಂತ?
ನಾಗರಾವ್ ಇರ್ಬೇಕು ಸರ್ ಅದು.
ನೀವು ನೋಡಿದ್ರ ಸರ್?
ನಾಗರ.
ಪಕ್ಕ ನಾಗರಾವೇನಾ?
ಪಕ್ಕ.
ಜೈ ಶ್ರೀರಾಮ್. ಎಲ್ಲಿದೆ? ಓ, ಇಲ್ಲಿ ಕಾರ್ನರ್ ಇದೆ ಸರ್. ಇಲ್ಲೆಲ್ಲ ಕರೆಂಟ್ ವೈರ್ಗಳೆಲ್ಲ ಏನೋ ಇದೆ, ಕರೆಂಟ್ ಏನಿಲ್ವಾ ಸರ್?
ಏನಿಲ್ಲ ಸರ್.
ಯಾಕೆಂದ್ರೆ ನೀರೊಳಗೆ ಹೋಗೋದಲ್ವಾ, ನೀರೊಳಗೆ ಇಳಿಬೇಕಾದ್ರೆ ಅದು ಸ್ವಲ್ಪ ಕರೆಂಟ್ ಇದೆ. ಏನಿದ್ರು ದಯವಿಟ್ಟು ಆಫ್ ಮಾಡಿಬಿಟ್ರೆ ನಂಗೆ ಸ್ವಲ್ಪ ಒಳ್ಳೇದು ಸರ್. ಇದನ್ನು ಏನಿಲ್ವಾ?
ಸರ್, ಕರೆಂಟ್ ಏನಿಲ್ಲ ಸರ್, ಅದ್ರ ಬಗ್ಗೆ ಟೆನ್ಷನ್ ಇಲ್ಲ.
ಏನಿಲ್ಲ.
ಕಲೆಕ್ಷನ್ ತೆಗ್ದಿದ್ದೀವಿ.
100%?
ಹ್ಞೂ ಸರ್, ಏನಿಲ್ಲ ಸರ್.
100%.
ಏನಿಲ್ಲ ಕರೆಂಟು.
ಇಳಿತೀರಾ?
ಹಾಂ, ನಂಗೊಂದು ಏನೋ ಒಂದು ಇದ್ಬೇಕಲ್ಲ ಇಲ್ಲಿ, ಎಲ್ಲಿ ಜಾಗ ಏನಿಲ್ಲ.
ಲ್ಯಾಡ್ರ್ ಲ್ಯಾಡ್ರ್ ಲ್ಯಾಡ್ರ್.
ಇದು ಲ್ಯಾಡರ್ ಕೊಟ್ಬಿಡಿ, ಕಟ್ ಮಾಡಿರ್ರಿ ಒಂದು.
ಲ್ಯಾಡ್ರ್ ಹೆಂಗೆ ಇರ್ತಿದೆ ನೋಡಿ, ಲ್ಯಾಡ್ರ್ ಹೆಂಗೆ ಹಿಡಿತೀರ?
ಎಷ್ಟೈತಿ ಇದು?
ಜಾಸ್ತಿ ಐತೆ.
ಹಾಂ, ಜಾಸ್ತಿ ಇದೆ. ಲ್ಯಾಡ್ರ್ ಹಾಕೋಕ್ಕಾಗಲ್ಲ.
ಜೈ ಶ್ರೀರಾಮ್.
ಅಲ್ಲೇ ಅಲ್ಲೇ ಇದೆ ಸರ್ ಅದು. ಬೆಡ್ ಬಿಡಿ, ಅದು ಬರ್ತದೆ ಅಲ್ಲಿ. ಒಂದೇ ಸಾಕು ಬ್ಯಾಟ್ರಿ ಎರಡು ಮೂರು ಬಿಡಿ, ಅದು ಬರಲ್ಲ. ಅದು ಒಂದ್ ಬೆಳೆ ಪುಟ್ಟ ಅದೇ ಬರ್ತದೆ.
ಏ ಬಂಗಾರಿ, ನೀರೊಳಗಿರೋದು ಬಿದ್ಬಿಟ್ಟಿಯೇನಪ್ಪ ಆಮೇಲೆ.
ಅಲ್ಲಿ ಐತೆ, ಅಲ್ಲಿ ಐತೆ ಸರ್, ಸಣ್ಣದು ನಾಗರಾವ್ ಅದು. ನೋಡ್ದ
ಗೊತ್ತಪ್ಪ ಗೊತ್ತಪ್ಪ. ಬ್ಯಾಟ್ರಿ ಹಾಕಂಗೆ ಇದೇನು ಸಿಕ್ಕಾಕೊಂಡ್ಬಿಟ್ಟೈತಿ ಇಲ್ಲಿ.
ವೈರ್ ವೈರ್ ಇದೆ ಸರ್ ಅಲ್ಲಿ.
ಟವಲ್ ಇಟ್ಕೋ, ಟವಲ್ ಇಟ್ಕೋ, ಬ್ಯಾಟ್ರಿ ಹಾಕೋ.
ಏನಿಲ್ಲ.
ಸ್ವಲ್ಪ ಕೆಳಗೆ ಹೋಗ್ಬೇಕು.
ನೋಡ್ಕೊಂಡು ಹೋಗ್ತಾನೆ ಬನ್ನಿ ಅಂತ.
ಅದಾಗಲ್ಲಪ್ಪ, ಲ್ಯಾಡ್ರ್ ಬೇಕೇ ಬೇಕು.
ಲ್ಯಾಡ್ರ್ ಬೇಕಾ?
ಹತ್ತಿರ ಟಾರ್ಚ್ ಹಂಗೆ. ಜಯ ಆಂಜನೇಯ. ಓ, ಫುಲ್ಲು ಕೆಳಗೆ ಹೋಗ್ಬೇಕಲ್ಲ ಸರ್ ಇವಾಗ ನಾನು.
ಯಾವುದು?
ಓ, ಅಷ್ಟು ಕೆಳಗಡೆ ಇದೆ. ಇದ್ರ ಮೇಲೆ ಕಾಲು ಇಡ್ಬೋದಾ ಒಂಚೂರು ಏನಾದರೂ?
ವೆಯ್ಟ್ ಕೊಡೋಕ್ಕಾಗಲ್ಲ ಸರ್.
ಅದು ಬಗ್ಗುತ್ತೆ, ನೀವು ಅದ್ರ ಮೇಲೆ ಇಟ್ರೆ.
ಲಟಕ್ಕಂದು ಹೋಗುತ್ತಾ ಅದು?
ಅದು ಕೆಳಗಡೆ ಇಡ್ಬೋದು ಇನ್ನು ನೀವು ಹಂಗೆ.
ಜಯ ಆಂಜನೇಯ. ಹಂಗೆ ಹುಷಾರು. ಇದ್ಯಾವ್ದು ವೈರು?
ಬೇರೆ ಏನಿಲ್ಲ ಸರ್, ಸೆನ್ಸರ್ ಸರ್,
ಅದ್ರ ಬಗ್ಗೆ ಏನು ಟೆನ್ಷನ್ ತಗೋಬೇಡಿ.
ಹೌದಾ?
ಕರೆಂಟ್ ಯಾವುದಿಲ್ಲ ಸರ್.
ಕರೆಂಟ್ ಯಾವ್ದಿಲ್ಲ.
ಇವಾಗ ನಿಮ್ಗೇನು ಬೇಕು?
ಏನು ಬೇಡ ಇದು. ಹಂಗೆ ಇಟ್ಕೋತೀರಾ ಹುಷಾರಾಗಿ?
ಹ್ಮ್ ಹ್ಮ್
ಜೈ ಶ್ರೀರಾಮ್, ಹರ ಹರ ಮಹಾದೇವ್. ಲೈಟ್ ಹಾಕಿ ಸರ್ ಅದ್ರ ಹತ್ರ.
ಸರಿ, ಈ ಕಡೆ ಈ ಕಡೆ ಹಿಂಗೆ.
ಒಂದು ಇಟ್ಕೊಳ್ಳಿ ಸರ್ ಹಂಗೇನೆ. ವಿಡಿಯೋ ಹುಷಾರು, ಸೀದಾ ವಿಡಿಯೋ ಮಾಡಿ.
ಡಬ್ಬ ಇಲ್ಲ, ಡಬ್ಬ ಇಲ್ಲ ಡಬ್ಬ.
ಹ್ಮ್ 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 ತಗೊಳ್ಳಿ, ಇಟ್ಕೊಳ್ಳಿ ಇಟ್ಕೊಳ್ಳಿ.
ಡಬ್ಬ ಕೊಡಿ. ಜಯ ಆಂಜನೇಯ.
ಒಂದ್ ನಿಮಿಷ.
ಕ್ಯಾಪ್ ಇದೆ, cap.
Cap cap cap. ಇಲ್ಲ ಇರೋ ಇರೋ ಬಂಗಾರಿ. ನಾಗರಾವ್ ಮರಿ ಸರ್.
ನಾವು ಗೊತ್ತು ಸರ್, ಅದಕ್ಕೆ ಕರೆದದ್ದು.
ಜೈ ಶ್ರೀ. ಏ ಇರೋ ಇರಮ್ಮ ಒಂದು ನಿಮಿಷ, ನಾನು ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ. ಒಂದು ನಿಮಿಷ ಇರೋ ಇರೋ, ಎಲ್ಲೆಲ್ಲ ಒಳಗೆ ಹೋಗ್ತಾನೆ. ಇರು ಇರು. ಹಾಂ, ಕೊಡಿ ಕೊಡಿ. ಐ ಅಲ್ಲ, ಅದ್ರೊಳಗು ಅದು ಯಾಕೆಂದರೆ ಭಯ ಇರುತ್ತಲ್ಲ, ಎಲ್ಲೇ ಬ್ಯಾಲೆನ್ಸಲ್ಲಿ ಇದ್ದೀನಿ ಅಂತ. ವೈಬ್ರೇಷನ್ಸ್ ಚೆನ್ನಾಗಿಲ್ಲ. ಸ್ಟಾರ್ಟ್ ಆಗ್ಬೋದು. ಹಾಂ, ಕೊಡಿ ಕೊಡಿ ಕೊಡಿ. ಹಾಂ, ಜೈ ಶ್ರೀರಾಮ್. ಇರಪ್ಪ.
ಈಗ ಹಾಕಿ, ಈಗ ಹಾಕಿ, ಈಗ ಹಾಕಿ. ಹಾ.
ಜಯ ಆಂಜನೇಯ. ಹಂಗೆ ನನ್ನ ಮೇಲೆ ಬರೋದು ಆತನಾ?
ಹ್ಮ್ ಹ್ಮ್ ಹ್ಮ್.
ಇಟ್ಕೊಳ್ಳಿ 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 ಇಟ್ಕೊಳ್ಳಿ.
ತಿಳ್ಕೊಳ ಬಸ್ ಇದು.
ಸ್ವಲ್ಪ ಬ್ಯಾಲೆನ್ಸ್.
ನೀವು ಇಟ್ಕೋಬೇಕು, ನೀವು ಇಟ್ಕೊಳ್ಳಿ ಬಿಡಿ ಸರ್.
ಓಂ ಸಾಯಿರಾಮ್, ಜೈ ಗಣೇಶ.
ಏನು ಕರೆಂಟ್ ಏನಿಲ್ಲ.
ಆರಾಮ ಮಾದೇವ್. ಬಿಡಿ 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 ಬಿಡಿ, ಇನ್ನೇನು ಟೆನ್ಷನ್ ಇಲ್ಲ. ಜೈ ಶ್ರೀರಾಮ್. ಎಲ್ಲಿಂದ ಬಂದ ಸರ್? ಇದು ಸುತ್ತಮುತ್ತ ನೋಡ್ಕೊಳ್ಳಿ, ಒಂದು 15-20 ಮರಿಗಳಿರ್ತವೆ. ಅದು ಅಕಸ್ಮಾತ್ ಬೇರೆ ಸುತ್ತಮುತ್ತ ಇದೆ, ಸ್ವಲ್ಪ ಟ್ಯಾಂಕ್ ಮಾತ್ರ ಓಪನ್ ಇಲ್ಲ ನೋಡ್ಕೊಳ್ಳಿ.
ಸರ್, ಇದ್ರ ಇಲ್ಲಿ ಓಡಾಡ್ಬೇಕಾಗಿತ್ತದು, ಇಲ್ಲಿ ಓಡಾಡ್ಲಿಲ್ಲ ಅದು. ಇಲ್ಲಿ ಹಿಂದೆ ಇವತ್ತೇ ಕಂಡದ್ದು, ಒಂದೇ ಇವತ್ತೇ ಬಂದಿರೋದು ಅದು.
ಹಾ ಹಾ, ಇವತ್ತೇ ಬಂದಿರೋದು?
ಹೊರಗಡೆಯಿಂದ ಎಲ್ಲೋ ಬಂದಿರೋದು ಅದು.
ಹೌದಾ?
ಅಲ್ಲಿ ಹಿಂದ್ಗಡೆ ಓಪನ್ ಐತೆ, ಅಲ್ಲಿ ಹೋಗಿರೋದು.
ಓಕೆ, ಹಾ ಹಾ,
ಅದು ಮುಗಿಸ್ತೀವಿ ಈಗ.
ಓಕೆ, ಜೈ ಶ್ರೀರಾಮ್.